Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಓಂ ನಮಃ ಶಿವಾಯ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತೆ ನಮಃ. ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ರಾಶಿಯಲ್ಲಿ ಗುರುಬಲ ಕಡಿಮೆಯಾಗಿದೆಯೇ ಎಂದು ನಾವು ಹೇಗೆ ತಿಳಿಯಬಹುದು? ಗುರುಬಲ ಕಡಿಮೆಯಾದರೆ ಯಾವ ಸಮಸ್ಯೆಗಳು ಉಂಟಾಗುತ್ತವೆ? ಗುರುಶಕ್ತಿಯ ಅನುಪಸ್ಥಿತಿಯನ್ನು ಮುಂಚಿತವಾಗಿ ಗುರುತಿಸಲು ಯಾವ ಚಿಹ್ನೆಗಳು ನಮಗೆ ಸಹಾಯ ಮಾಡುತ್ತವೆ? ಗುರುಬಲ ಕಡಿಮೆಯಾದಾಗ ಗುರುವಿನ ಆಶೀರ್ವಾದ ಪಡೆಯಬೇಕು ಎಂದು ಭಾವಿಸುವವರು ಯಾವ ಪರಿಹಾರಗಳನ್ನ ತೆಗೆದುಕೊಳ್ಳಬೇಕು? ಈ ಎಲ್ಲಾ ವಿಷಯಗಳನ್ನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಂಡು ಬರೋಣ. 9 ನವಗ್ರಹಗಳಲ್ಲಿ ಗುರು ಅತ್ಯಂತ ಶಕ್ತಿಶಾಲಿ ಗ್ರಹ. ಏಕೆಂದರೆ ಗುರು ಗ್ರಹವು ಬಲವಾಗಿದ್ದರೆ ಮಾತ್ರ ವ್ಯಕ್ತಿಯು ಹೇರಳವಾಗಿ ಹಣವನ್ನ ಗಳಿಸಬಹುದು. ಗುರುಬಲವು ಪ್ರಬಲವಾಗಿದ್ದರೆ ಮಾತ್ರ ಅವರ ಬ್ಯಾಂಕ್ ಬ್ಯಾಲೆನ್ಸ್ ತುಂಬಾ ಚೆನ್ನಾಗಿರುತ್ತದೆ ಮತ್ತು ಅವರ ವೆಚ್ಚಗಳು ನಿಯಂತ್ರಣದಲ್ಲಿರುತ್ತವೆ. ಅವರಿಗೆ ಸಮಾಜದಲ್ಲಿ ಹೆಚ್ಚಿನ ಗೌರವ ಸಿಗುತ್ತದೆ. ಗುರುಗ್ರಹವು ಬಲವಾಗಿದ್ದರೆ ಮದುವೆಗಳು ಬೇಗನೆ ಆಗುತ್ತವೆ, ಮಕ್ಕಳು ಬೇಗನೆ ಜನಿಸುತ್ತಾರೆ ಮತ್ತು ಕುಟುಂಬವು ಸಂತೋಷ ಮತ್ತು ಆರಾಮದಾಯಕ ಜೀವನವನ್ನ ನಡೆಸುತ್ತದೆ. ಗುರುಬಲವಿಲ್ಲದಿದ್ದರೆ ನೀವು ಚಿನ್ನವನ್ನು ಖರೀದಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಗುರುಬಲ ಇದ್ದರೆ ನೀವು ಹೇರಳವಾಗಿ ಚಿನ್ನವನ್ನ ಖರೀದಿಸಲು ಸಾಧ್ಯವಾಗುತ್ತದೆ. ಆದರೆ ಗುರುಬಲ ಕಡಿಮೆಯಾಗಿದ್ರೆ ನಿಮ್ಮ ಜಾತಕದಲ್ಲಿ ಗುರುಬಲದ ಕೊರತೆ ಇದೆಯೇ ಎಂದು ತಿಳಿದುಕೊಳ್ಳುವ ಮೂಲಕ ಕೆಲವು ಚಿಹ್ನೆಗಳು ಯಾವ್ಯಾವು ಅಂತ ನಾವು ಈಗ ನೋಡೋಣ. ನೀವು ಖರೀದಿಸುವ ಮುನ್ನ ನೀವು ಖರೀದಿಸುವ ಚಿನ್ನ ಹೆಚ್ಚು ಕಾಲ ಬಾಳಿಕೆ ಬರುವುದಿಲ್ಲ. ಅದನ್ನು ಬೇಗನೆ ಗಿರವಿ ಇಡಬೇಕಾಗುತ್ತೆ ಅಥವಾ ಅದು ಕಡಿಮೆ ಎಲ್ಲೋ ಯಾರೋ ಕದ್ದುಕೊಂಡು ಹೋಗ್ಬಿಡ್ತಾರೆ. ತುರ್ತು ಪರಿಸ್ಥಿತಿಯಲ್ಲಿ ನೀವು ಚಿನ್ನವನ್ನು ಇತರರಿಗೆ ನೀಡಬೇಕಾಗುತ್ತೆ. ಅದೇ ರೀತಿ ನೀವು ಎಷ್ಟೇ ಹಣ ಸಂಪಾದಿಸಿದ್ರೂ ಅದು ನಿಮ್ಮ ಕೈಯಲ್ಲಿ ಹೆಚ್ಚು ಕಾಲ ಉಳಿಯೋದಿಲ್ಲ. ನೀವು ಗಳಿಸಿದ ಹಣ ಬಂದ ಕೂಡಲೇ ಖರ್ಚಾಗಿ ಹೋಗ್ಬಿಡುತ್ತೆ. ಮನೆಯಲ್ಲಿ ಚಿನ್ನದ ಸಂಪತ್ತು ಉಳಿಯದಿದ್ದರೆ ನಿಮ್ಮ ಜಾತಕದಲ್ಲಿ ಗುರುಬಲವಿಲ್ಲ ಅಂತ ಅರ್ಥ. ಈ ಚಿಹ್ನೆಗಳ ಮೂಲಕ ಗುರುಬಲವಿಲ್ಲ ಎಂದು ನೀವು ಸುಲಭವಾಗಿ ಕಂಡುಹಿಡಿಯಬಹುದು. ಗುರುಬಲವಿಲ್ಲದಿದ್ದರೆ ಖರ್ಚುಗಳು ಅಪಾರವಾಗಿ ಹೆಚ್ಚಾಗುತ್ತವೆ. ಮನೆಯಲ್ಲಿ ವಯಸ್ಸಿಗೆ ಬಂದ ಮಕ್ಕಳಿದ್ದರೂ ಅವರಿಗೆ ಮದುವೆ ಆಗೋದಿಲ್ಲ. ಮದುವೆಯಾಗಿ ಎಷ್ಟೇ ವರ್ಷಗಳು ಕಳೆದರೂ ಅವರಿಗೆ ಮಕ್ಕಳಾಗದೆ ಇರೋದಿಲ್ಲ. ಗುರುಬಲವಿಲ್ಲ ಅಂತ ಅರ್ಥ. ಆರೋಗ್ಯದ ವಿಷಯದಲ್ಲಿ ಸಕ್ಕರೆ ಬಂದರೆ, ಬೊಜ್ಜು ಬಂದರೆ ಗುರುಬಲ ಕಡಿಮೆ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ಜಾತಕದಲ್ಲಿ ಗುರು ದುರ್ಬಲನಾಗಿದ್ದರೆ ಸಕ್ಕರೆ ಬೇಗನೆ ಬರುತ್ತೆ ಮತ್ತು ಬೊಜ್ಜು ಬರುವ ಸಂಭವ ಬಹಳ ಇರುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಕೂದಲು ಎಲ್ಲ ಹೊಳೆಯುತ್ತೆ, ಕೂದಲು ಅತಿಯಾಗಿ ಉದುರುತ್ತೆ. ಇವೆಲ್ಲವೂ ಗುರುಬಲವಿಲ್ಲ ಎಂಬುದರ ಸಂಕೇತ ಆಗಿದೆ. ಗುರುಶಕ್ತಿ ಇಲ್ಲ ಎಂದು ನಾವು ಹೇಳಬಹುದು. ನೀವು ಮನೆಯಲ್ಲಿ ಪೂಜೆ ಮಾಡಲು, ದೇವಸ್ಥಾನಗಳಿಗೆ ಹೋಗಲು ಮತ್ತು ಭೇಟಿ ಮಾಡಲು ಬಯಸಿದರೂ ಸಹ ನೀವು ಕೆಲವು ಅಡೆತಡೆಗಳನ್ನು ಎದುರಿಸಬೇಕಾಗುತ್ತೆ. ಕುಟುಂಬ ಸದಸ್ಯರು ಯಾವಾಗಲೂ ಉದ್ವಿಗ್ನತೆ ಮತ್ತು ಚಿಂತಾಜನಕ ಘಟನೆಗಳನ್ನು ಅನುಭವಿಸ್ತಾ ಇರ್ತಾರೆ. ಇವೆಲ್ಲವೂ ಗುರುಬಲ ಇಲ್ಲ ಎಂಬುದರ ಸಂಕೇತಗಳಾಗಿವೆ. ಗುರುವಿನ ಬಲದ ಕೊರತೆ ಇದೆ ಎಂದು ಸೂಚಿಸುವ ಚಿಹ್ನೆಗಳು ಇವಾಗಿರುತ್ತವೆ. ಈ ಚಿಹ್ನೆಗಳನ್ನು ಗಮನಿಸುವುದರಿಂದ ನಾವು ಗುರುವಿನ ಶಕ್ತಿಯನ್ನು ಕಂಡುಹಿಡಿದುಕೊಳ್ಳಬಹುದು.
ಈ ಸಮಸ್ಯೆಗಳಿಲ್ಲದೆ ಸಂತೋಷದಿಂದ ಜೀವನವನ್ನು ನಡೆಸಲು ಬಯಸುವವರು ಗುರುವಿನ ಶಕ್ತಿಯನ್ನು ಹೆಚ್ಚಿಸಲು ಏನು ಮಾಡಬೇಕು ಅಂದ್ರೆ, ಅವರು ಒಂದು ಪ್ರಬಲ ಪರಿಹಾರವನ್ನು ಅನುಸರಿಸಬೇಕು. ಪ್ರತಿದಿನ ಹಾಲಿನಲ್ಲಿ ಸ್ವಲ್ಪ ಅರಿಶಿನ ಬೆರೆಸಿ ಹನಿಯಂತೆ ಹಚ್ಚಿಕೊಳ್ಳಿ ಅಥವಾ ಹಾಲಿನಲ್ಲಿ ಶ್ರೀಗಂಧವನ್ನು ಬೆರೆಸಿ ಹನಿಯಂತೆ ಹಚ್ಚಿಕೊಳ್ಳಿ. ಅರಿಶಿನ ಅಥವಾ ಶ್ರೀಗಂಧವನ್ನು ಹಾಲಿನಲ್ಲಿ ಬೆರೆಸಿ ಪ್ರತಿದಿನ ಹನಿಯಂತೆ ಹಚ್ಚಿಕೊಂಡರೆ ಗುರುವಿನ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ಕ್ರಮೇಣ ಅನೇಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ. ಅಲ್ಲದೆ ಗುರುವಾರದಂದು ಬಡವರಿಗೆ ಅಥವಾ ಹಸಿದವರಿಗೆ ಹಳದಿ ಬಾಳೆಹಣ್ಣು ದಾನ ಮಾಡಿ. ಗುರುವಾರದಂದು ನೀವು ದೇವಸ್ಥಾನದಲ್ಲಿರುವವರಿಗೆ ನಿಮ್ಮ ಕೈಗಳಿಂದ ಹಳದಿ ಬಾಳೆಹಣ್ಣುಗಳನ್ನು ನೀಡಿದರೆ ನಿಮ್ಮ ಗುರುವಿನ ಶಕ್ತಿ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತೆ. ಗುರುಬಲ ಕಡಿಮೆ ಇರುವವರು ಸಾಧ್ಯವಾದಷ್ಟು ಚಿನ್ನ ಧರಿಸಿ. ಸಾಧ್ಯವಾದಷ್ಟು ಹೆಚ್ಚು ಚಿನ್ನ ಧರಿಸಿದರೆ ಗುರುಬಲ ಹೆಚ್ಚಾಗುತ್ತದೆ ಮತ್ತು ಅನೇಕ ಪ್ರಯೋಜನಗಳು ಕೂಡ ದೊರೆಯುತ್ತೆ. ಅಲ್ಲದೆ ನಿಮ್ಮ ಹಿರಿಯ ತಂದೆ ಅಥವಾ ಅತ್ತೆ ಮಕ್ಕಳಿಗೆ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸಹಾಯ ಮಾಡಿದರೆ ಗುರುವಿನ ಶಕ್ತಿ ಚೆನ್ನಾಗಿ ಹೆಚ್ಚಾಗುತ್ತೆ. ನೀವು ಒಂದು ದೊಡ್ಡ ಅಥವಾ ಕಷ್ಟಕರವಾದ ಕೆಲಸವನ್ನು ಪ್ರಾರಂಭಿಸಿ ಅದರಲ್ಲಿ 100% ಯಶಸ್ಸನ್ನು ಸಾಧಿಸಿದರೆ, ಅಂದ್ರೆ ಸತತ 8 ದಿನಗಳ ಕಾಲ ಯಾವುದೇ ದೇವಾಲಯದಲ್ಲಿ ಅರಿಶಿನವನ್ನು ದಾನ ಮಾಡಿ 9ನೇ ದಿನ ಈ ಕೆಲಸವನ್ನು ಪ್ರಾರಂಭಿಸಿದರೆ ಎಷ್ಟೇ ಕಷ್ಟಕರವಾದ ಕೆಲಸವಾದರೂ ಅದು 100% ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ ಎಂದು ಹೇಳಲಾಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಹಿತ್ತಾಳೆಯಿಂದ ಮಾಡಿದ ದೇವರ ಪ್ರತಿಮೆಯನ್ನು ಇರಿಸಿದರೆ ಗುರುವಿನ ಶಕ್ತಿ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತೆ. ಅದೇ ರೀತಿ ನೀವು ಮನೆಯ ನೈಋತ್ಯ ಮೂಲೆಯಲ್ಲಿ ಹಣದಾಣವನ್ನು ಬೆಳೆಸಿದರೆ, ನೈಋತ್ಯದಲ್ಲಿ ಹಣತಾಣವಿರುವ ಮನೆಯಲ್ಲಿ ಪ್ರತಿಯೊಬ್ಬರೂ ಗುರುವಿನ ಮಹಾನ್ ಶಕ್ತಿಯನ್ನು ಹೊಂದಿರುತ್ತಾರೆ. ಈ ಪರಿಹಾರಗಳನ್ನು ಅನುಸರಿಸುವುದರಿಂದ ನೀವು ಗುರುವಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು ಮತ್ತು ಉತ್ತಮ ಯಶಸ್ಸನ್ನು ಸಾಧಿಸಬಹುದು. ಮಂಗಳವಾರ ಚತುರ್ಥ ತಿಥಿಯೊಂದಿಗೆ ಬಂದರೆ ಅದನ್ನು ಭೌಮ ಚತುರ್ಥಿ ಎಂದು ಕರೆಯಲಾಗುತ್ತೆ. ಈ ದಿನವು ಅತ್ಯಂತ ಶಕ್ತಿಶಾಲಿ ಎಂದು ಪುರಾಣಗಳು ನಮಗೆ ಹೇಳುತ್ತೆ. ನವಗ್ರಹಗಳಲ್ಲಿ ಮಂಗಳ ಗ್ರಹಕ್ಕೆ ಭೌಮ ಚತುರ್ಥಿ ಅಥವಾ ಪ್ರಶಸ್ತವಾದ ದಿನ ಅಂತ ಹೇಳ್ತಾರೆ. ಸ್ವಂತ ಮನೆ, ಅಪಾರ್ಟ್ಮೆಂಟ್, ಭೂಮಿ ಅಥವಾ ಕೃಷಿ ಭೂಮಿಯನ್ನು ಖರೀದಿಸಲು ಬಯಸುವವರು ಭೌಮ ಚತುರ್ಥಿಯ ದಿನದಂದು ವಿಶೇಷ ಆಚರಣೆಗಳನ್ನು ಅನುಸರಿಸುವ ಮೂಲಕ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು ಮತ್ತು ಲಕ್ಷ ಲಕ್ಷಗಳನ್ನು ಗಳಿಸಬಹುದು. ಸಾಲದ ಸಮಸ್ಯೆಗಳಿಂದ ಮುಕ್ತಿ ಪಡೆದರು ಸಹೋದರ ಸಹೋದರಿಯರಿಗೆ ಸೇರಿ ವ್ಯವಹಾರ ಪ್ರಾರಂಭಿಸಿ ಯಶಸ್ಸು ಸಾಧಿಸಬೇಕೆಂದು ಬಯಸುವವರು ಭೌಮ ಚತುರ್ಥಿ ದಿನದಂದು ಕೆಲವು ಆಚರಣೆಗಳನ್ನು ಸಹ ಆರಂಭಿಸಬಹುದು.
ಭೌಮ ಚತುರ್ದಶಿಯ ದಿನದಂದು ಅನುಸರಿಸಬೇಕಾದ ಆಚರಣೆಗಳು ಹೀಗಿವೆ. ಮೊದಲ ವಿಧಾನವೆಂದರೆ ಸ್ವಲ್ಪ ಕಪ್ಪು ಎಳ್ಳಿನ ಪುಡಿಯನ್ನು ಸೇರಿಸುವುದು. ಅಂದ್ರೆ ನಮ್ಗೆ ದೊಡ್ಡ ಆಮ್ಲ ಬೀಜಗಳು ಸಿಗ್ತವೆ. ಆ ಆಮ್ಲ ಪುಡಿಯನ್ನು ಸ್ನಾನದ ನೀರಿಗೆ ಬೆರೆಸಿ ಮತ್ತು 5 ನಿಮಿಷಗಳ ನಂತರ ನೀರಿನಿಂದ ಸ್ನಾನ ಮಾಡಿ. ಸ್ನಾನ ಮಾಡುವಾಗ ಓಂ ಭೌಮಾಯ ನಮಃ ಎಂದು ಜಪಿಸಿ. ಮಂತ್ರವನ್ನು 9 ಬಾರಿ ಪಠಿಸಿ. ಎರಡನೇ ವಿಧಾನ ಯಾವುದು ಅಂದ್ರೆ, ಸ್ನಾನ ಮಾಡಿದ ನಂತರ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಕೆಂಪು ಹೂಗಳು, ಕೇಸರಿ ಮತ್ತು ಅಕ್ಷಿತಾಗಳನ್ನ ಹಾಕಿ ಈ ನೀರನ್ನು ದಕ್ಷಿಣ ದಿಕ್ಕಿನ ಸಸ್ಯಗಳ ಮೇಲೆ ಸುರಿಯಿರಿ. ಹೀಗೆ ಮಾಡೋದ್ರಿಂದ ನಿಮ್ಗೆ ಮಂಗಳನ ವಿಶೇಷ ಆಶೀರ್ವಾದ ಖಂಡಿತ ಸಿಗುತ್ತೆ. ಮೂರನೆಯ ವಿಧಾನ ಏನಂದ್ರೆ, ಮನೆಯ ಹಜಾರದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಒಂದು ಮೇಜು ನಿಲ್ಲಿಸಿ. ಅದಕ್ಕೆ ಅರಿಶಿನ ಬಣ್ಣ ಬಳಿದು ಅದರ ಮೇಲೆ ಒಂದು ಹನಿ ಕುಂಕುಮವನ್ನು ಹಾಕುವುದು. ಮೇಜಿನ ಮೇಲೆ ಅಕ್ಕಿ ಹಿಟ್ಟಿನಿಂದ ತ್ರಿಕೋನ ಆಕಾರವನ್ನ ಮಾಡಿ. ತ್ರಿಕೋನದ ಮಧ್ಯದಲ್ಲಿ ಕೆಂಪು ಶ್ರೀಗಂಧದಿಂದ ಹಂ ಅಕ್ಷರವನ್ನು ಬರೆಯಿರಿ. ಈ ಪತ್ರ ಮಂಗಳ ಗ್ರಹಕ್ಕೆ ತುಂಬಾ ಪ್ರಿಯವಾಗಿದ್ದು, ಹ್ರೂಂ ಅಕ್ಷರದ ಮೇಲೆ ಮಣ್ಣಿನ ಪಾತ್ರೆಯನ್ನು ಎಳ್ಳೆಣ್ಣೆಯನ್ನು ಸುರಿದು 9 ಹೊಡೆತಗಳಿಂದ ದೀಪವನ್ನು ಬೆಳಗಿಸಿ. ಇದನ್ನು ಭೌಮ ದೀಪ ಎಂದು ಕರೆಯಲಾಗುತ್ತೆ. ನಾಲ್ಕನೇ ವಿಧಾನ ಯಾವುದು ಅಂತಂದ್ರೆ, ಭೌಮ ಚತುರ್ದಶಿಯಂದು ಬೆಳಿಗ್ಗೆ 6ರಿಂದ 7ರ ನಡುವೆ ಅಥವಾ ಈ ರಾತ್ರಿ 8ರಿಂದ 9ರ ನಡುವೆ ಕೆಂಪು ಬಟ್ಟೆಯಲ್ಲಿ 1/4 ಕಿಲೋ ಕಂದು ಕಟ್ಟಿ ಬ್ರಾಹ್ಮಣರಿಗೆ ದಾನ ಮಾಡಿ. ಐದನೇ ವಿಧಾನವೆಂದರೆ ನೆನೆಸಿದ ಕಾಂಡು ಮತ್ತು ಬೆಲ್ಲವನ್ನು ಹಸುವಿಗೆ ನೀಡೋದು. ಈ 5 ವಿಧಾನಗಳಲ್ಲಿ ಯಾವುದು ಭೌಮ ಚತುರ್ದಶಿ ಎಂದು ನೀವು ಈ ಆಚರಣೆಗಳಲ್ಲಿ ಒಂದನ್ನು ಮಾತ್ರ ಅನುಸರಿಸಿದ್ರೆ ನೀವು ನಿಮ್ಮ ಸ್ವಂತ ಮನೆಯನ್ನು ಹೊಂದುವ ಮತ್ತು ನಿಮ್ಮ ಕನಸು ಬೇಗನೆ ಈಡೇರುತ್ತೆ. ನೀವು ರಿಯಲ್ ಎಸ್ಟೇಟ್ಗಳಲ್ಲಿ ಉನ್ನತ ಹುದ್ದೆಗಳನ್ನು ತಲುಪ್ತೀರಿ ಮತ್ತು ಸಾಲದ ಸಮಸ್ಯೆಗಳಿಂದ ಮುಕ್ತರಾಗ್ತೀರಿ. ನೀವು ಈ ಆಚರಣೆಗಳನ್ನು ಅನುಸರಿಸಿದ್ರೆ ಖಜೂರಿಯ ವಿಶೇಷ ಅನುಗ್ರಹದಿಂದ ನೀವು ಅದ್ಭುತ ಫಲಿತಾಂಶಗಳನ್ನು ಪಡೆಯಬಹುದು. ನೀವು ಅಂತಹ ಆಚರಣೆಗಳನ್ನು ಅನುಸರಿಸಲು ಸಾಧ್ಯವಾಗದಿದ್ರೆ ಸಾಲ ಪರಿಹಾರಕ್ಕಾಗಿ ನೀವು ಮಂಗಳ ಸ್ತೋತ್ರವನ್ನು ಪಠಿಸಬಹುದು. ಅದನ್ನು ಓದಿ ಅಥವಾ ಮನೆಯಲ್ಲಿ ಕೇಳಿ ನಿಮಗೆ ಕುಜುರಿಯ ಆಶೀರ್ವಾದ ಸಿಗುತ್ತೆ ಮತ್ತು ಈ ಎಲ್ಲಾ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ವಿಡಿಯೋ ಇಷ್ಟವಾದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟವಾದ್ರೆ ಎಲ್ಲರಿಗೂ ಶೇರ್ ಮಾಡಿ.